Hi hello friends, welcome to Sri Life Circle. Jamun ತಿನ್ನೋದ್ರಿಂದ ಲೂಸ್ ಮೋಷನ್ ನಿಲ್ಲುತ್ತೆ ಅಂತ ನಿಮಗೆ ಗೊತ್ತಾ? ಹೌದು, ಸ್ವೀಟ್ಗಳಲ್ಲೇ ಫೇಮಸ್ ಆಗಿರೋ ಜಾಮೂನ್ ತಿನ್ನೋದ್ರಿಂದ ಅತಿಸಾರ ಅಂದರೆ ಬೇದಿ ನಿಲ್ಲುತ್ತೆ. ಅಜೀರ್ಣ, food allergy, body over heat ಆದಾಗ ಲೂಸ್ ಮೋಷನ್ ಆಗುತ್ತೆ. ಲೂಸ್ ಮೋಷನ್ ಪದೇ ಪದೇ ಆಗೋದ್ರಿಂದ ದೇಹದಲ್ಲಿರೋ ನೀರಿನಾಂಶ ಕಡಿಮೆ ಆಗುತ್ತೆ. ಇದರಿಂದ ನಿತ್ರಾಣ, ತಲೆ ತಿರುಗೋದು, ಸುಸ್ತು ಅಂತಹ ಸಮಸ್ಯೆಗಳು ಎದುರಾಗುತ್ತೆ. ಇಂತಹ ಸಮಯದಲ್ಲಿ ನೀವು ಜಾಮೂನ್ ಈ ರೀತಿ ತಿನ್ನಿ, ಇದರಿಂದ ನಿಮ್ಮ ಸಮಸ್ಯೆ ದೂರ ಆಗುತ್ತೆ. ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಸಕ್ಕರೆ ಪಾಕದಲ್ಲಿ ಪುಟ್ಟ ಪುಟ್ಟ ಗೋಲಿ ಆಕಾರದ ಸಿಹಿ ಜಾಮೂನ್ ತಿನ್ನೋಕೆ ಯಾರಿಗೆ ಇಷ್ಟ ಆಗಲ್ಲ ಹೇಳಿ? ಬಾಯಿಗೆ ರುಚಿ ಕೊಡುವ ಎಲ್ಲ ಶುಭ ಕಾರ್ಯಕ್ಕೂ ಪರ್ಫೆಕ್ಟ್ ಸ್ವೀಟ್ ಅನಿಸ್ಕೊಂಡಿರೋ ಜಾಮೂನ್ ಆರೋಗ್ಯಕ್ಕೂ ಉತ್ತಮವಾಗಿದೆ. ದೇಹದಲ್ಲಿ ಉಷ್ಣಾಂಶ ಹೆಚ್ಚಾದಾಗ ಜಾಮೂನ್ ತಿಂದರೆ ಸಮತೋಲನವಾಗುತ್ತೆ. ಬಾಯಿ ಹುಣ್ಣು ಅಥವಾ ಮೌತ್ ಅಲ್ಸರ್ ಆದಾಗಲೂ ಜಾಮೂನ್ ತಿಂದರೆ ಕಮ್ಮಿ ಆಗುತ್ತೆ. ಮುಖ್ಯವಾಗಿ ಲೂಸ್ ಮೋಷನ್ ಕಂಟ್ರೋಲ್ ಮಾಡೋಕ್ಕೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಲೂಸ್ ಮೋಷನ್ ಆಗ್ತಿದ್ದಾಗ ಜಾಮೂನ್ ಪಾಕದ ಜೊತೆ ನಿಂಬೆ ರಸ ಹಾಕಿ ಕುಡಿದ್ರೆ ಕೆಲವೇ ಹೊತ್ತಲ್ಲಿ ನೀವು ಆರಾಮಾಗ್ತೀರಾ. ಒಂದು ಚಿಕ್ಕ ಬೌಲ್ಗೆ ಜಾಮೂನ್ ಸಿರಪ್ ಅಂದರೆ ಪಾಕ ಹಾಕಿಕೊಂಡು ಅದಕ್ಕೆ ಅರ್ಧ ನಿಂಬೆಹಣ್ಣಿನ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಒಂದೇ ಸರಿ ಬಾಯಿಗೆ ಹಾಕ್ಕೊಂಡು ನುಂಗಿದ್ರೆ ಲೂಸ್ ಮೋಷನ್ ನಿಲ್ಲುತ್ತೆ. ಒಂದು ಬಾರಿಗೆ ನಿಂತಿಲ್ಲ ಅಂದರೆ ಎರಡು ಟೈಮ್ ತಗೊಂಡ್ರೆ ಪಕ್ಕಾ ನಿಲ್ಲುತ್ತೆ. ಈ ಮನೆ ಮದ್ದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.